ಇನ್ನು ಅಯೋಧ್ಯೆಯ ಮಂದಿರ ಉದ್ಘಾಟನೆ ಅನ್ನುವಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಏನೇನು ನಡೀತೋ ಅದೆಲ್ಲದರ ಬಗ್ಗೆ ಹೇಳಲೇಬೇಕು. ಮೊದಲು ಇನ್ವಿಟೇಷನ್ ಬಂತು, ಇನ್ವಿಟೇಷನ್ ಬಂದಿಲ್ಲ, ನಮಗೆ ಬಂದಿದೆ, ನಾವು ಹೋಗಲ್ಲ, ನಿಮಗೆ ಬಂದಿಲ್ಲ, ನಾವು ಹೋಗಲ್ಲ, ಈ ರೀತಿ ಎಲ್ಲ ಮಾತುಗಳು ಕೂಡ ಇತ್ತು. ಕೊನೆಗೆ ನಾವು ಹೋಗೋದೇ ಇಲ್ಲ ಅಂತ ಘೋಷಣೆ ಮಾಡಿ ಕೂಡ ಆಯಿತು. ಈಗ ಹೊಸದೊಂದು ಸಮಸ್ಯೆ ಶುರುವಾಗಿದೆ. ನಾಳೆ ರಜೆ ಕೊಡಿ ಅಂತ ಬಿಜೆಪಿಯವರು, ಯಾವುದೇ ಕಾರಣಕ್ಕೂ ರಜೆ ಕೊಡಲ್ಲ ಅಂತ ಸಿಎಂ ಮತ್ತು DCM ಕಡ್ಡಿ ತುಂಡು ಮಾಡಂಗೆ ಹೇಳಿರುವಂಥದ್ದು. ಇದು ಈಗ ಇನ್ನೊಂದು ವಿವಾದಕ್ಕೆ ಕಾರಣ ಆಗಿದೆ.
ಸಿದ್ದರಾಮಯ್ಯಗೆ ರಾಮನ ಮೇಲೆ ಭಕ್ತಿ ಇದ್ರೆ ರಜೆ ಕೊಡ್ಲಿ. ಆರ್ ಅಶೋಕ್ ಆಗ್ರಹ, ರಜೆ ಕೊಡಲ್ಲ ಎಂದ ಸಿಎಂ. ರಾಮನೂರಿನಲ್ಲಿ ಸಂಭ್ರಮ ಕಳೆಗಟ್ಟಿದೆ. ಇಡೀ ದೇಶವೇ ಹಬ್ಬದಲ್ಲಿ ಮುಳುಗಿದೆ. ಕರ್ನಾಟಕದಲ್ಲೂ ಮರ್ಯಾದಾ ಪುರುಷೋತ್ತಮನ ಸ್ಮರಣೆ ಗರಿಗೆದರಿದೆ. ದೇಶದ ಬಹುತೇಕ ರಾಜ್ಯಗಳು ಸರ್ಕಾರಿ ರಜೆ ಘೋಷಿಸಿ ಹಬ್ಬದ ಮೆರುಗನ್ನ ಹೆಚ್ಚಿಸಿವೆ. ಆದರೆ ರಾಜ್ಯದಲ್ಲಿ ರಜೆ ರಾಜಕೀಯ ತಾರಕಕ್ಕೇರಿದೆ. ಪತ್ರ ಬಂದಿಲ್ಲ ಎಂದಿದ್ದ ಸಿಎಂಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಪತ್ರ ಬರೆದು ರಜೆಗಾಗ್ರಹಿಸಿದ್ದಾರೆ.
ಆ ಸಾಸಿವೆ ಕಾಳಷ್ಟು ಪ್ರೀತಿ ಭಕ್ತಿಯನ್ನ ರಾಮನ ಮೇಲೆ ತೋರಿಸಿದ್ರೆ ನಿಜಕ್ಕೂ 7 ಕೋಟಿ ಕನ್ನಡಿಗರು ಇದಕ್ಕೆ ನಿಮಗೆ ಪಕ್ಷಾತೀತವಾಗಿ ಅಭಿನಂದನೆ ಸಲ್ಲಿಸ್ತಾರೆ. ತೀರ್ಮಾನ ನಿಮ್ಮ ಕೈಲಿದೆ ಸಿದ್ದರಾಮಯ್ಯನವರೇ, ತೀರ್ಮಾನ ನಿಮ್ಮ ಕೈಲಿದೆ.
ಬಹುತೇಕ ನನಗನ್ನಿಸ್ತದ ಮ್ಯಾಲೆ ಕೇಳ್ಯಾರ ರಾಹುಲ್ ಗಾಂಧಿಗೆ. ರಾಹುಲ್ ಗಾಂಧಿ ನಿರ್ಣಯ ಕೊಡಲಿಕ್ಕೆ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ವಿಚಾರ ಮಾಡಿ ನಿರ್ಣಯ ಕೊಡ್ಬೋದು ಅವರು. ಸೊ ಆವಾಗ ಸಿದ್ದರಾಮಯ್ಯನವರು ತೀರ್ಮಾನ ತಗೋತಾರ, ಅದರ ಅಷ್ಟೊತ್ತಿಗೆ ಇದು ಮುಗಿದು ಹೋಗಿರ್ತದೆ. ಕಾಂಗ್ರೆಸ್ ಪಾರ್ಟಿಯ ಈಗ 3 ಸರ್ಕಾರಗಳಿದ್ದಾವೆ, ಬರುವ ದಿವಸಗಳಲ್ಲಿ ಅದು 3 ಸರ್ಕಾರಗಳು ಇರೋದಿಲ್ಲ. ರಾಮನ ಶಾಪ ಅವರಿಗೆ ತಟ್ತದೆ.
ರಜೆ ಘೋಷಣೆಗೆ ಪತ್ರ ಬೇಕಿಲ್ಲ ಎಂದ ಬಿಜೆಪಿ ನಾಯಕರು.
ಮಾನ್ಯ ಮುಖ್ಯಮಂತ್ರಿಗಳು ಆ ಅರ್ಜಿ ಬಂದಿಲ್ಲ, ಯಾರೂ ಕೇಳಿಲ್ಲ ಅನ್ನೋದೆಲ್ಲ ಮೀರಿ ಅವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ ಸಂಜೆಗೆ, ನಾನು ಯಾವ ಕಾರಣಕ್ಕೂ ರಜಾ ಘೋಷಣೆ ಮಾಡಲ್ಲ ಅಂತ. ಇದು ಹಿಂದೂ ವಿರೋಧಿ ನೀತಿ.
ಪತ್ರ ಬೇಕಾಗಿಲ್ಲ, ಪತ್ರ ಯಾಕೆ ಬೇಕು? 140 ಕೋಟಿ ಜನರ ಭಾವನೆ ಅರ್ಥ ಮಾಡಿಕೊಂಡು, ರಾಜ್ಯದ 6.5 ಕೋಟಿ ಜನರ ಭಾವನೆ ಅರ್ಥ ಮಾಡಿಕೊಂಡು ರಜೆ ಘೋಷಣೆ ಮಾಡಬೇಕಾಗಿತ್ತು.
ನಾಳೆ ಸರ್ಕಾರಿ ರಜೆ ಘೋಷಣೆ ಮಾಡಲ್ಲ ಎಂದ ಸಿಎಂ. ಎಷ್ಟೇ ಒತ್ತಡ ಬಂದರೂ ಸರ್ಕಾರ ತನ್ನ ನಿರ್ಧಾರಕ್ಕೆ ಕಟಿಬದ್ಧವಾದಂತೆ ಕಾಣ್ತಾ ಇದೆ. ರಜೆ ಘೋಷಣೆ ಮಾಡಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಕಡ್ಡಿ ಮುರಿದಂಗೆ ಹೇಳಿದ್ದಾರೆ.
ಸರ್, ನಾಳೆ ರಜೆ ಏನಾದ್ರು ಘೋಷಣೆ ಮಾಡ್ತೀರಾ ಸರ್? ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅರ್ಧ ದಿನ ರಜೆ ಘೋಷಣೆ ಮಾಡಿದೆ
ರಜೆ ಘೋಷಣೆ ಮಾಡಲ್ಲ.
ಸರ್. ನಾಳೆ ರಜೆ ಏನಾದ್ರು ಘೋಷಣೆ ಮಾಡ್ತೀರಾ ಸರ್? ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅರ್ಧ ದಿನ ರಜೆ ಘೋಷಣೆ ಮಾಡಿದ್ರೆ.
ರಜೆ ಘೋಷಣೆ ಮಾಡಲ್ಲ.
ನಾವು ನಮ್ಮ ಭಕ್ತಿ, ನಮ್ಮ ಗೌರವ, ನಮ್ಮ ಧರ್ಮ ಪ್ರಚಾರಕ್ಕೆ ನಾವು ಮಾಡೋದಿಲ್ಲ. ಈಗ ಸರ್ಕಾರ ನಮ್ಗೆ ಯಾರು ಏನು ಕೇಳಿಲ್ಲ, ಯಾರು ಕೇಳೋ ಹೇಳೋ ಅವಶ್ಯಕತೆನೂ ಇಲ್ಲ. ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು.
ನಾಳೆ ರಾಜ್ಯದಲ್ಲಿ ಸರ್ಕಾರಿ ರಜೆ ಇರಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಬಳಿಕವೂ ರಜೆ ರಾಜಕೀಯ ಮುಂದುವರಿಯೋದು ಡೌಟೇ ಇಲ್ಲ. Bureau report, TV9.